ಕಂಡ ಮಂತ್ರಗಳು ಏನಿದ್ದಾವೆ ಒಂದು ಮಂಡಲದಲ್ಲಿ, ಋಗ್ವೇದದ 9ನೇ ಮಂಡಲದಲ್ಲಿ, ಅದಕ್ಕೆ ಪಾವಮಾನಿ ಮಂಡಲ ಅಥವಾ ಪವಮಾನ ಮಂಡಲ ಅಂತ ಹೆಸರು. 372 ಸರಿ ಪವಮಾನ ಪವಮಾನ ಅನ್ನೋ ಶಬ್ದವೇ ಬರ್ತದೆ. ಆಮೇಲೆ 300 ಸರಿ ಸ್ತೂಯಮಾನ ಅನ್ನೋ ಶಬ್ದ ಬರ್ತದೆ. ಅದನ್ನು ಒಟ್ಟು ಸೇರಿಸಿ ಪವಮಾನ ಮಂಡಲ ಅಂತ ಕರೀತಾರೆ. ಅಷ್ಟೂ ಶಬ್ದದಿಂದ ಭಗವಂತ ಪವಮಾನ ಅಂದರೆ ಸಂಸಾರ ಸಾಗರವನ್ನು ಪಾರುಗೊಳಿಸುವವ ಅಂತ ಅರ್ಥ. ಪವಮಾನ ಸೋಮ ಅಂತ ಹೇಳಿದರೆ ನಮಗೆಲ್ಲ ಸೌಮ್ಯತೆಯನ್ನು ಸಂಪಾದನೆ ಮಾಡಿಕೊಡುವವ ಅಂತ ಅರ್ಥ, ಅಂದರೆ ನೆಮ್ಮದಿಯನ್ನು ಕೊಡುವವ ಅಂತ. ಆಮೇಲೆ ವಾಯುದೇವರು ಪವಮಾನ ಅಂದರೆ ಬೀಸುವವ ಅಂತ ಅರ್ಥ. ನಮ್ಮ ಶರೀರದ ಒಳಗೆ ಬೀಸುವುದರ ಮೂಲಕ ಪ್ರಾಣಾಪಾನ ವ್ಯಾನೋದಾನ ಸಮಾನ ಅಂತ ಪಂಚನಾಮ ಅಭಿಧೇಯದಿಂದ ಸಂಪನ್ನನಾಗಿ ಶರೀರದ ಎಲ್ಲ ಕ್ರಿಯೆಗಳನ್ನು ನಡೆಸುವ ಭಗವಂತನ ಪರಮದೂತ ಶ್ರೀರಾಮದೂತಂ ಶಿರಸಾ ನಮಾಮಿ ಅಂತ ಹೇಳುವ ದೇವರು ಆ ವಾಯುದೇವರು ಮತ್ತು ಪವಮಾನ ಅಂತ ಅನಿಸಿದ ಭಗವಂತ, ಅವರಿಬ್ಬರನ್ನು ಏಕಕಾಲದಲ್ಲಿ ಪ್ರತಿಯೊಂದು ಅಕ್ಷರ ಶಬ್ದ ಮತ್ತು ಪಾದ ಋಕ್ಕುಗಳ ಮೂಲಕ ನಿರಂತರ ಪ್ರತಿಪಾದನೆ ಮಾಡ್ತಕ್ಕಂತಹ, ಮುಟ್ಟಬಾರ್ದು, ನಿರಂತರ ಪ್ರತಿಪಾದನೆ ಮಾಡ್ತಕ್ಕಂತಹ ಆ ಮಹಾಮಂತ್ರಕ್ಕೆ ಪವಮಾನ ಸೂಕ್ತ ಅಂತ ಹೆಸರು. ಆ ಪವಮಾನ ಸೂಕ್ತದ 610 ಮಂತ್ರಗಳಿಂದ ಹರಿವಾಯುಗಳನ್ನು ನಾವು ಮನಸಾ ಧ್ಯಾನ ಮಾಡಿಕೊಂಡು ಆದ್ಯ ದ್ರವ್ಯದಿಂದ ಅಗ್ನಿ ಮಧ್ಯದಲ್ಲಿ ಆಹುತಿ ಪ್ರದಾನವನ್ನು ಮಾಡಿದ್ದೇವೆ. ಆ ಮಂತ್ರದಿಂದ ಆಹುತಿಯನ್ನು ಕೊಟ್ಟರೆ ಏನು ಫಲ? ದಶೋತ್ತರಾನೃಚಾಶ್ಚೈವ ಪಾವಮಾನಿ ಶತಾನಿ ಷಡ್ ಏತಜ್ಜುಹ್ವನ್ ಜಪೇನ್ ಮಂತ್ರಂ ಘೋರಮೃತ್ಯು ಭಯಂ ಹಾರೇತ್. ಬ್ರಾಹ್ಮಣರ ಮೂಲಕ ಮಂತ್ರವನ್ನು ಪಾಠ ಮಾಡ್ತಾ ಪಾಠ ಮಾಡ್ತಾ ಯಜಮಾನ ಅನ್ನುವ ಸ್ಥಾನದಲ್ಲಿ ದಂಪತಿಗಳು ಜೊತೆಗೆ ಕುಳಿತು ಏತಜ್ಜುಹ್ವನ್ ಜಪೇನ್ ಮಂತ್ರ ಅಂತ ಮಂತ್ರವನ್ನು ಜಪಿಸ್ತಾ ಹೋಮಿಸಿದ ಪಕ್ಷದಲ್ಲಿ ಅಥವಾ ಹೋಮಿಸ್ತಾ ಮಂತ್ರವನ್ನು ಜಪಿಸಿದ ಪಕ್ಷದಲ್ಲಿ ಆಗ ಘೋರ ಮೃತ್ಯು ಭಯಂ ಹರೇತು ಅಂತ. ಘೋರತೆಯನ್ನು ಪರಿಹಾರ ಮಾಡ್ತದೆ, ಮೃತ್ಯುವನ್ನು ಪರಿಹಾರ ಮಾಡ್ತದೆ, ಭಯವನ್ನು ಪರಿಹಾರ ಮಾಡ್ತದೆ, ಘೋರ ಮೃತ್ಯು ಭಯವನ್ನು ಪರಿಹಾರ ಮಾಡ್ತದೆ ಅಂತ ಅದರ ಫಲ. ಘೋರ ಮೃತ್ಯು ಅಂತ ಹೇಳಿದರೆ ಅಷ್ಟೌ ಸಂತಿ ಘೋರ ಮೃತ್ಯವಹ ಅಂತ 8 ಬಗೆಯದ್ದಾದ ಘೋರ ಮೃತ್ಯುಗಳು ಉಂಟಂತೆ. ಅಂದರೆ ಮನುಷ್ಯ ಬದುಕಿರುವಾಗ ಬರುವ ಮೃತ್ಯುಗಳಿಗೆ ಘೋರ ಮೃತ್ಯು ಅಂತ ಹೆಸರು. ಬದುಕಿರುವ ಬರುವ ಮೃತ್ಯುಗಳು ಅಂದ್ರೆ ಏನು? 4 ಜನರ ಮಧ್ಯದಲ್ಲಿ ಅವಮಾನವಾಗುವಂತಹದ್ದಕ್ಕೆ ಅಪಮೃತ್ಯು ಅಂತ ಹೆಸರು. ಶರೀರಕ್ಕೆ ಏನಾದರೂ ವಿಷಜಂತುಗಳು ಕಚ್ಚಿದ ಪಕ್ಷದಲ್ಲಿ ಉಂಟಾಗತಕ್ಕಂತಹ ರೋಗಕ್ಕೆ, ರುಜಿನಕ್ಕೆ ಅದಕ್ಕೆ ವ್ಯಾಳ ಮೃತ್ಯು ಅಂತ ಹೆಸರು. ಹೆಂಡತಿ ಅಪಮಾನ ಮಾಡಿದರೆ ಕ್ಷುದ್ರ ಮೃತ್ಯು ಅಂತ ಹೆಸರು.
ಹೆಂಡತಿ.
ಕೇಳಿಸ್ತಾ ಹೆಂಡತಿಯಿಂದ ಅಪಮಾನ ಆಯಿತು ಅಂತಾದ್ರೆ ಅದಕ್ಕೆ ಕ್ಷುದ್ರ ಮೃತ್ಯು ಅಂತ ಹೆಸರು. ಶರೀರದಲ್ಲಿ ಏನಾದರೂ ಶರೀರದ ಭಾಗವನ್ನು ಕತ್ತರಿಸಿ ತೆಗೆಯುವ ರೀತಿಯ ಶರೀರದಲ್ಲಿ ಶಸ್ತ್ರಕ್ರಿಯಾದಿಗಳು ಘಟಿಸಿತು ಅಂತಾದರೆ ಅದಕ್ಕೆ ಕಂಟಕ ಮೃತ್ಯು ಅಂತ ಹೆಸರು. ಶರೀರದಲ್ಲಿ ತನ್ನ ಕೆಲಸವನ್ನು ತಾನು ಮಾಡಿಕೊಳ್ಳಿಕ್ಕೆ ಆಗದೇ ಇರುವ ರೀತಿಯ ಮೂರ್ಛಾದಿ ರೋಗಗಳು ಸಂಪನ್ನವಾಯಿತು ಅಂತಾದರೆ ಅದಕ್ಕೆ ಪಿಶಾಚ ಮೃತ್ಯು ಅಂತ ಹೆಸರು. ಹೀಗೆ ಅಪಮೃತ್ಯು, ವ್ಯಾಳಮೃತ್ಯು, ಘೋರ ಮೃತ್ಯು, ಕ್ಷುದ್ರ ಮೃತ್ಯು, ಕಂಟಕ ಮೃತ್ಯು, ಅದಕ್ಕಿಂತ ಮುಖ್ಯವಾಗಿ ಮತ್ತೊಂದು ಘೋರ ಮೃತ್ಯುವಿನ ಒಳಗೊಂದು ಘೋರ ಮೃತ್ಯು ಅಂತ ಹೇಳಿದರೆ ಮನುಷ್ಯನಿಗೆ ಇಹಲೋಕದ ಪರಿಜ್ಞಾನವೇ ಇಲ್ಲದೆ ಇರುವ ಹಾಗೆ ಆತ ಇರಬೇಕಾದ ಪ್ರಸಂಗ, ಈಗ ಕೋಮಾಸ್ಥಿತಿ ಅಂತ ಹೇಳ್ತಾವಲ್ಲ, ಅಂತಹದ್ದೆಲ್ಲ ಬಂತು ಅಂತಾದರೆ ಅದಕ್ಕೆ ಘೋರ ಮೃತ್ಯು ಅಂತ ಹೆಸರು. ಇಂತಹ ಘೋರ ಮೃತ್ಯು ನಾಮಕವಾದ ಸಪ್ತಮೃತ್ಯುಗಳನ್ನು ಪರಿಹಾರ ಮಾಡತಕ್ಕಂತಹ ಮಂತ್ರ ಪವಮಾನ ಸೂಕ್ತ ಮಂತ್ರ. ಯಾಕಂದರೆ ಇಷ್ಟು ಮೃತ್ಯುವಿಗೂ ಕೂಡ ಮೂಲ ಕಾರಣ ಮೃತ್ಯು ಮೃತ್ಯು ಅನಿಸಿದಂತಹ ನರಸಿಂಹ. ಆದರೆ ಸಾಕ್ಷಾತ್ ನರಸಿಂಹ ಕೆಲಸ ಮಾಡುವುದಿಲ್ಲಂತೆ, ವಾಯುದೇವರ ಮೂಲಕವೇ ಮಾಡಿಸುವುದು. ಹಾಗಾಗಿ ನರಸಿಂಹ ವಾಯುದೇವರು ಅಂದರೆ ನರಸಿಂಹನ ಎಡತೊಡೆಯಲ್ಲಿ ಕುಳಿತಂತಹ ಮಹಾಲಕ್ಷ್ಮಿ, ಬಲತೊಡೆಯಲ್ಲಿ ಕುಳಿತಂತಹ ಮುಖ್ಯ ಪ್ರಾಣ, ಈ ವಾಯುದೇವರನ್ನು ಚಿಂತನೆ ಮಾಡಿಕೊಂಡು ಆಹುತಿ ಪ್ರದಾನ ಮಾಡಿತು ಅಂತಾದರೆ ಅದು ಘೋರ ಮೃತ್ಯು ಪರಿಹಾರ ಮಾಡ್ತದೆ. ಅಷ್ಟೇ ಅಲ್ಲ, ಎಲ್ಲ ರೀತಿಯ ಪಾಪಕ್ಕೆ ಪ್ರಾಯಶ್ಚಿತ್ತ ಸ್ವರೂಪ. ಅದು ಏನು? ಯನ್ಮೇ ಗರ್ಭೇ ವಸಾತ ಪಾಪ ಮುಗ್ರಂ ಯಜ್ಜಾಯಮಾನಸ್ಯ ಚಕಿಂಚಿದನ್ಯತ್. ಗರ್ಭದಲ್ಲಿ ವಾಸ ಮಾಡುವಾಗಲೇ ಆಲೋಚನೆಯಿಂದ ಪಾಪ ಮಾಡಲಿಕ್ಕೆ ಶುರು ಮಾಡ್ತಾನಂತೆ ಮನುಷ್ಯ. ಹುಟ್ಟಿದ ಮೇಲೆ, ಹುಟ್ಟುತ್ತಾ ಇರುವಾಗ, ಆಮೇಲೆ 60 ವರ್ಷಗಳ ಕಾಲದಲ್ಲಿ ಸಂವತ್ಸರಕೃತಂ ಪಾಪಂ, ಸಂವತ್ಸರ ಚಕ್ರದಲ್ಲಿ ಮಾಡಿದಂತಹ ಪಾಪಗಳನ್ನೆಲ್ಲ ಪವಮಾನ ಸೂಕ್ತ ಹೋಮ ಅನ್ನುವುದು ಪರಿಹಾರ ಮಾಡಿಕೊಳ್ಳುತ್ತದೆ ಅಂತ ಅನೇಕ ಫಲಗಳನ್ನು ಪವಮಾನ ಮಂತ್ರದಲ್ಲಿ ಹೇಳಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಯಸ್ತನ್ನ ವೇದಕ್ಕೆ ಮೃತಾಕಾರಿಷ್ಯತಿ ಯಯಿತ್ತದ್ವಿದುಸ್ತ ಇಮೇ ಸಮಾಸದೆ. ಈ ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತಾ ಯಹ ತಂ ನ ವೇದ, ಆ ಪರಮಾತ್ಮ ಶ್ರೀಮನ್ನಾರಾಯಣನನ್ನು ಈ ಮಂತ್ರಗಳೆಲ್ಲ ಸ್ತುತಿಸ್ತಾವೆ, ಅದರ ಜೊತೆಗೆ ವಾಯುವನ್ನು ಅಂತ ಯಾರು ತಿಳಿಯುವುದಿಲ್ಲವೋ ಕಿಮುರಿತಾಕರಿಷ್ಯತಿ, ಅವನಿಷ್ಟು ಮಂತ್ರವನ್ನು ತಗೊಂಡು ಏನು ಮಾಡ್ತಾನೆ ಅಂತ ಬೈತಾರೆ ನಮಗೆ ಕೊನೆಗೆ. ಅದೇ ಯಸ್ತದ್ವಿದುಹು ಸೇ ಇಮೇ ಸಮಾಸತೆ, ಯಾರು ಆ ಪರತತ್ವವನ್ನು ತಿಳಿದು ಅದನ್ನು ಇದು ಪ್ರತಿಪಾದಿಸ್ತದೆ ಅಂತ ತಿಳ್ಕೊಂಡು ಹೋಮಿಸ್ತಾರೋ ಅವರು ನೆಮ್ಮದಿಯಿಂದ ಇರ್ತಾರೆ. ಶರೀರ ತ್ಯಾಗಾನಂತರದಲ್ಲೂ ಕೂಡ ಉತ್ತಮ ಲೋಕಕ್ಕೆ ಪ್ರತಿಬಂಧಕವಾದ ಕವಾಟಗಳನ್ನೆಲ್ಲ ತೆರೆಸಿ ಅದು ಮೋಕ್ಷದ್ವಾರಂ ಅಪಾವೃತಂ ಅನ್ನುವ ಸ್ಥಿತಿಯಲ್ಲಿ ಆತನಿಗೆ ಉತ್ಕರ್ಷವನ್ನು ಈ ಹರಿವಾಯುಗಳು ದಯಪಾಲಿಸ್ತಾರೆ ಅಂತ ಹೇಳುವ ಆ ಮಹಾಮಂತ್ರದಿಂದ ನಾವು ಅದರ ಜೊತೆಗೆ ಪಿತೃ ತಸ್ಯೋಪಾತಿಷ್ಠೇತ ಕ್ಷೀರಂ ಸರ್ಪಿರ್ಮಧೂದಕಂ. ಪಿತೃಕರ್ಮದಲ್ಲಿ ಏನಾದರೂ ನ್ಯೂನಾತಿರೇಕವಾಯಿತು ಅಂತಾದರೆ ಪವಮಾನ ಸೂಕ್ತ ಹೋಮದಿಂದಾಗಿ ಪಿತೃಗಳಿಗೆ ಕ್ಷೀರ ಸರ್ಪಿ ಮಧೂದಕ ಅನ್ನುವ ಆಹಾರ ಪ್ರಾಪ್ತಿಯಾಗಿ ಶ್ರಾದ್ದ ಕರ್ಮದ ಪೂರ್ಣ ಫಲವೂ ಇದರಿಂದ ಪ್ರಾಪ್ತಿಯಾಗ್ತದೆ ಅಂತ ಹೇಳುವಂತಹ ಫಲವನ್ನು ಆ ಪವಮಾನವನ್ನು ಕಂಡ ಋಷಿಗಳೆಲ್ಲ ಕಂಡುಕೊಳ್ತಾರೆ. ಅಂತಹ ಫಲ ಎಲ್ಲ ನಮ್ಮ ಕುಟುಂಬಕ್ಕೆ ಪ್ರಾಪ್ತಿಯಾಗುವುದರ ಮೂಲಕ ಹರಿವಾಯುಗಳ ಅನುಗ್ರಹೋನ್ಮುಖತೆ ಉಂಟಾಗಲಿ ಅಂತ ಪ್ರಸನ್ನ ಕಾಲದಲ್ಲಿ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರ ಕೈಯಲ್ಲಿದ್ದ ಸಮಿಧೆಯನ್ನು ನೀವು ತಗೊಳ್ಳಿ.